ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ಸ್ನೇಹಿತರೆ, ಜೀವನ ದರ್ಶನ ಅನ್ನುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ದೂರದೃಷ್ಟಿ. ಸಾಕಷ್ಟು ಜನ ದೂರದೃಷ್ಟಿ ಅಂದರೆ ಈಗ ಆತನಿಗೆ ಒಂದು ಐವತ್ತು ವರ್ಷ ಇದ್ದರೆ ಒಂದು ಅರವತ್ತು ವರ್ಷದಲ್ಲಿ, ಎಪ್ಪತ್ತು ವರ್ಷದಲ್ಲಿ ನನ್ನ ದೃಷ್ಟಿಕೋನ ಹೇಗಿರುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅದು ಕೂಡ ದೂರದೃಷ್ಟಿನೇ. ಆದರೆ ನಾನು ನಿಮಗೆ ಇವತ್ತು ನನ್ನ ಅನುಭವಗಳನ್ನು, ನಾನು ಓದಿರೋದು, ನೋಡಿರೋದು, ಕೇಳಿರೋದು, ಅನುಭವಿಸಿರೋದು, ನನ್ನ ಗುರುಗಳು ಹೇಳಿಕೊಟ್ಟಂತಹ ದೂರದೃಷ್ಟಿಯ ಬಗ್ಗೆ ನಿಮ್ಮೊಂದಿಗೆ ಮನಸ್ಸು ಮುಕ್ತವಾಗಿ ಮನಸ್ಸು ಬಿಚ್ಚಿ ಹಂಚ್ಕೊಳ್ತೀನಿ. ಈ ಯುವಕರು ಕೆಲವರು ಮದುವೆಯ ಜಂಜಾಟದಲ್ಲಿರುವಂಥವ್ರು, ಮದುವೆ ಆಗ್ಬೇಡಪ್ಪ ಬಹಳ ಕಷ್ಟ ಕಣೆಯ, ಏ ಮದುವೆ ಆಗದಿದ್ರೆ ಹೆಂಗ್ ಗುರುಜಿ, ಸರಿ ಯಾಕೆ ಆಗಬೇಕು, ಸುಮ್ಮನೆ ಅವನನ್ನು ರೇಗಿಸೋದು ಚುಡಾಯಿಸೋದು, ಮದುವೆ ಯಾಕಾಗಬೇಕು, ನನ್ನ ವಂಶ ಬೆಳಿಬೇಕಲ್ಲ ಗುರುಜಿ, ಆದ್ದರಿಂದ ವಂಶ ಬೆಳೆಯೋದಕ್ಕೋಸ್ಕರ ಅವನು ಮದುವೆ ಮಾಡ್ಕೊಳ್ತಾನೆ. ಸರಿ, ನಿನ್ನ ತಂದೆ ಹೆಸರೇನು? ಚಿಕ್ಕಣ್ಣ. ನಿಮ್ಮ ತಾತನ ಹೆಸರೇನು? ನಂಜೆ, ನಂಜಪ್ಪ. ಅವರಪ್ಪನ ಹೆಸರೇನು? ನಿಮ್ಮ ತಾತನವರಪ್ಪ, ಮುತ್ತಾತನ ಹೆಸರೇನು? ಮುತ್ತಾತನ ಹೆಸರು ಮುತ್ತಾತನ ಹೆಸರು ಏನೋ ನನಗಷ್ಟು ಐಡಿಯಾ ಇಲ್ಲ, ಏನಿರಬಹುದು ಹೋಗಲಿ, ಏನೋ ನಂಜಪ್ಪ ತಿಮ್ಮಣ್ಣ ಹಾಗೆ ಹೀಗೆ ಅಂತ ಅನ್ಕೊಂಡಿರ್ತಾರೆ ಆಗಿನ ಕಾಲದಲ್ಲೆಲ್ಲ, ಅದಿರಬಹುದು ಅಂತ. ಅಲ್ಲಯ್ಯ, ಎರಡು ತಲೆಮಾರು ಹಿಂದೆ ನಿಮ್ಮ ಮುತ್ತಾತನ ಹೆಸರು ನಿನಗೆ ಗೊತ್ತಿಲ್ಲ, ನಿನಗೀಗ ಮದುವೆ ಆಗುತ್ತೆ, ವಂಶ ಬೆಳಿಬೇಕು ಅಂತ. ಆ ವಂಶದವರು ನಿಂತರನ್ನೇ ನಿನಗೆ ಹುಟ್ಟುವಂಥ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ತಾತನ ಹೆಸರೇ ಮರ್ತೋಗ್ಬಿಡ್ತಾರೆ. ಸೊ ಇನ್ನು ವಂಶ ಬೆಳೆಸಿ ಯಾರಿಗೋಸ್ಕರ ವಂಶ ಬೆಳೆಸ್ತೀಯ ಗೊತ್ತಿಲ್ಲ. ಈಗ ನೀವಿರುವಂತಹ ಮನೆಗಳು ಸ್ವಂತ ಮನೆಗಳು ಅಂತ ಅನ್ಕೊಳ್ಳಿ, ಬಂಗಲೆ, ಅಪಾರ್ಟ್ಮೆಂಟು, ಏನು ಬೇಕಾದ್ರೂ ತಿಳ್ಕೊಳ್ಳಿ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ, ಎರಡು ಸಾವಿರದ ನೂರ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ನಾವು ಯಾರು ಇರ್ತಿರೋ ಇರೋದಿಲ್ಲೋ ಗೊತ್ತಿಲ್ಲ, ಎಲ್ಲ ತೀರೋಗ್ಬಿಟ್ಟಿರ್ತೀರಿ, ಸತ್ತೋಗಿರ್ತೀರಿ. ಆಗ ನಮ್ಮ ಮನೆ ಯಾರೋ ಅಪರಿಚಿತರ ಮನೆಗಳಾಗ್ಬಿಟ್ಟಿರ್ತವೆ. ಆ ಮನೆಗಳನ್ನೆಲ್ಲ ಕೆಡವಿ ಬೇರೆ ಏನೋ ಅಲ್ಲಿ ಕಟ್ಟಿಬಿಟ್ಟಿರ್ತಾರೆ. ಈಗ ನಾನು ನನ್ನ ಸೈಟು, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕೆಲಸ, ನನ್ನ ಗೌರವ, ನನ್ನ ಸ್ಥಾನಮಾನ, ಮಾನ ಮರ್ಯಾದೆ, ಈ ರೀತಿಯೆಲ್ಲ ಹೇಳ್ತಾ ಇರುವಂತಹ ವ್ಯಕ್ತಿಗಳು ಎರಡು ಸಾವಿರದ ನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅವ್ರು ಯಾರೂ ಇರೋದೇ ಇಲ್ಲ.
ಅವರು ಕಟ್ಟಿದಂತಹ ಇ ಎಮ್ ಐ ಹತ್ತು ವರ್ಷ ಇಪ್ಪತ್ತು ವರ್ಷ ಕಷ್ಟಪಟ್ಟು ಜೀವನ ಪರ್ಯಂತ ದುಡಿದು ಚೆನ್ನಾಗಿ ರಕ್ತವನ್ನು ಬಸ್ತು ಬೆವರು ಹರಿಸಿ ರಾತ್ರಿ ಹಗಲನ್ನದೇ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೀರು ಬಿಟ್ಕೊಂಡು ಸೊ ಇ ಎಮ್ ಐ ಕಟ್ಟು ದುಡಿದು ಕಷ್ಟಪಟ್ಟು ಮಾಡಿದ್ರು. ಈಗ ನೂರು ವರ್ಷಗಳ ನಂತರ ಯಾರದೂ ಇಲ್ಲ, ಅದು ನಮ್ಮದು ಯಾವುದೂ ಅಲ್ಲ, ಬೇರೆ ಯಾರೋ ಬಂದಿರ್ತಾರೆ. ನೀವು ಕಟ್ಟಿದಂತಹ ಪುಣ್ಯ, ನಾನು ನನಗಿದು ಪುಣ್ಯಕ್ಷೇತ್ರ, ಮನೆಯೇ ದೇವಾಲಯ ಅಂತ ಅಂತ ಅಂದ್ಕೊಂಡು ಮನೆ ಕಟ್ಟಿದಂಥವ್ರು, ಅದು ಕಾರ್ ಶೆಡ್ ಆಗಿರಬಹುದು, ಹಂದಿ ಸಾಕುವಂತಹ ಗೂಡಾಗಿರಬಹುದು, ಆಗ್ಬಿಡಬಹುದು. ವಿಚಿತ್ರವಾಗಿರ್ತವೆ. ಇದನ್ನು ನಾವು ಹುಟ್ಟಿದವರೆಲ್ಲರೂ ಕೂಡ ಒಂದು ದಿವಸ ಒಂದಲ್ಲ ಒಂದು ದಿವಸ ಸತ್ತೇ ಸಾಯ್ತಾರೆ. ಆದರೆ ಆ ಸಾವು ಬರೋಗಂಟ ಮಧ್ಯದಲ್ಲಿ ಏನಿದೆ ಈ ಬದುಕು, ಅಥವಾ ನಮಗೆ ಬೇಕಾದಂತಹ ಜೀವನವನ್ನು ರೂಪಿಸ್ಕೊಳ್ಳೋದು, ನಿರ್ಮಿಸ್ಕೊಳ್ಳೋದು, ಸೃಷ್ಟಿಸ್ಕೊಳ್ಳೋದು, ಇದೆಲ್ಲವೂ ಕೂಡ ಒಂದು ದಿವಸ ನಾವು ಸಾಯೋದಕ್ಕೋಸ್ಕರ ಮಾಡ್ತೀವಿ. ಆದ್ದರಿಂದ ಏನೋ ಶಾಶ್ವತವಾಗಿ ನಾವು ಭೂಮಿಯಲ್ಲೇ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ವರ್ಷಗಳೇನಾದರೂ ಬದುಕಿದರೆ ಆಗ ನೀವು ಮಾಡೋದ್ರಲ್ಲಿ ಅರ್ಥ ಇದೆ. ಒಬ್ಬ ನಮ್ಮ ತಂದೆ ಈಗ ತೊಂಬತ್ತೈದು ವರ್ಷ ನಮ್ಮ ತಂದೆಗೆ. ಹಿಂದಿನ ಕಾಲದವರೆಲ್ಲ ಹಂಡ್ರೆಡ್ ಪ್ಲಸ್ ಬದುಕ್ತಾಯಿದ್ರು, ಈಗ ಬದುಕೋದಿಲ್ಲ. ಅರವತ್ತೆಪ್ಪತ್ತು ವರ್ಷ ಬದುಕಿದ್ರೆ ಹೆಚ್ಚು. ಆ ಅರವತ್ತೆಪ್ಪತ್ತು ವರ್ಷಗಳಲ್ಲಿ ಸುಮಾರು ಎಪ್ಪತ್ತೈದು ವರ್ಷನೇ ಅಂತ ಇಟ್ಕೊಳ್ಳಿ, ಇಪ್ಪತ್ತೈದು ವರ್ಷ ನಿದ್ದೆಲೆ ಕಳೆದು ಬಿಡ್ತಾನೆ ಮನುಷ್ಯ. ಇನ್ನು ಉಳಿಯೋದು ಕೇವಲ ಐವತ್ತು ವರ್ಷಗಳು ಮಾತ್ರ. ಆ ಐವತ್ತು ವರ್ಷಗಳಲ್ಲಿ ವ್ಯರ್ಥ ಸಮಯ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದಂತಹ ಸಮಯ, ಒಂದು ಇಪ್ಪತ್ತೈದು ವರ್ಷಗಳು ಸಮಯವನ್ನು ವ್ಯರ್ಥ ಮಾಡಿಸ್ಬಿಡ್ತಾನೆ. ಇನ್ನು ಉಳಿದಿರೋದು ಕೇವಲ ನಮಗೆ ಇಪ್ಪತ್ತೈದು ವರ್ಷಗಳು ಮಾತ್ರ. ಆ ಇಪ್ಪತ್ತೈದು ವರ್ಷನ ನಾವು ದುಡಿದು, ಕಷ್ಟಪಟ್ಟು ದುಡಿದು ಇ ಎಮ್ ಐ ಕಟ್ಟೋದಕ್ಕೆ, ಸ್ಕೂಲ್ಗೆ, ಮಕ್ಕಳಿಗೆ ಎಜುಕೇಷನ್ ಅಂತ ಹೇಳಿ ಸಾಲ ಸೋಲ ಮಾಡಿ, ಸೊ ಜೀವನ ಪರ್ಯಂತ ತೀರ್ಸೋಕ್ಕಾಗದೇ ಇರೋಷ್ಟು ಸಾಲಗಳನ್ನು ಮಾಡಿ ನಾವು ಈ ರೀತಿ ಎಲ್ಲ ಮಾಡ್ತಾ ಇರ್ತೀವಿ. ಆದರೆ ಯಾತಕ್ಕೋಸ್ಕರ ಈ ರೀತಿ ಮಾಡ್ತಾರೆ ಅಂದರೆ, ಅವನ ದೂರದೃಷ್ಟಿ ಎಷ್ಟರ ಮಟ್ಟಿಗಿರುತ್ತೆ ಅಂದರೆ ಸಾವಿರ ವರ್ಷಕ್ಕಾಗುವಷ್ಟು ದೂರದೃಷ್ಟಿಗಳನ್ನು ಇಟ್ಕೊಂಡಿರ್ತಾನೆ. ಆದರೆ ಅವನು ಬದುಕದೇ ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷ ಹೆಚ್ಚೆಂದರೆ ಆ ಎಂಬತ್ತು ವರ್ಷಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ನಾವು ಇಲ್ಲಿ ದುಡಿಬೇಕೇ ಹೊರತು ಅದಕ್ಕೆ ಮೀರಿ ದುಡಿದ್ರೂ ಕೂಡ ಅದು ನಾಳೆ ದಿವಸ ಪರರ ಪಾಲಾಗುತ್ತೆ. ಈ ನಮಗೆ ಎರಡೂ ಕೈಗಳನ್ನು ಕೊಟ್ಟಂಥವರು ಇದನ್ನು ಬೊಗಸೆ ನೀರು ಅಂತ ಕರೀತಾರೆ. ಅಂದರೆ ನಾವು ನದಿಯಲ್ಲಿ ಬೊಗಸೆ ನೀರು ಎತ್ಕೊಂಡು ಕುಡಿತೀವಿ, ಇಷ್ಟೇ ನಮ್ಮ ಪಾಲಿಗೆ ದಕ್ಕಿದ್ದು. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ಬೊಗಸೆ ಇಷ್ಟೇ ಇರೋದು. ನೀವು ಎಷ್ಟೇ ದುಡಿದ್ರು, ಏನೇ ಮಾಡಿದ್ರು, ಎಂಥ ಅವಾರ್ಡ್ಗಳನ್ನು ತಗೊಂಡ್ರು ಕೂಡ ದೂರದೃಷ್ಟಿ ನಿಮ್ಮ ಯಾವ ರೀತಿ ಇರಬೇಕು ಅಂತಂದರೆ ಈ ರೀತಿ ನಿಮ್ಮ ದೂರದೃಷ್ಟಿಗಳಿರಬೇಕು.
ಆದ್ದರಿಂದ ಹೆಚ್ಚಾಗಿ ಅಗತ್ಯತೆಗೆ ಮೀರಿ ನಾವು ಮಾಡೋವಂಥದ್ರಲ್ಲಿ ಅರ್ಥ ಇಲ್ಲ. ಇದನ್ನು ದೂರದೃಷ್ಟಿ ಅಂತ ಕರೀತಾರೆ. ನನ್ನ ಅನುಭವದ ಮಾತುಗಳನ್ನು ನಿಮ್ಮೊಂದಿಗೆ ಹೇಳ್ಕೊಂಡಿದ್ದೀನಿ. ನನ್ನ ಗುರುಗಳು ಕಲಿಸಿಕೊಟ್ಟವಂತಹ ಜೀವನದ ಅಧ್ಯಯನ, ಜೀವನ ದರ್ಶನ, ಜೀವನ ಯೋಗವನ್ನು ನಾನು ನಿಮ್ಮೊಂದಿಗೆ ದಿನನಿತ್ಯ ಈ ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ಹಂಚ್ಕೊಳ್ತಾ ಇರ್ತೀನಿ. ನೀವು ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೆ ದಿನಕ್ಕೊಂದು ವಿಷಯವಾಗಿ ಅದನ್ನು ರೂಪಾಂತರಣಗೊಳಿಸಿ ಆ ಒಂದು ವಿಷಯಗಳನ್ನೆಲ್ಲ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ತಾ ಬರ್ತಾ ಇರ್ತೀನಿ. ಯಾರಿಗೆ ಯಾವುದೇ ರೀತಿ ಪ್ರಶ್ನೆಗಳಿದ್ದರೂ ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ ಅಥವಾ ಕಾಮೆಂಟ್ ಮಾಡಿ. ಮೊಟ್ಟ ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ. ಸೊ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಂಕ್ಷಿಪ್ತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರಗಳನ್ನು ತಿಳಿಸಿ ಮುಂದಿನ ಭವಿಷ್ಯದಲ್ಲಿ ನಿಮಗೆ ಉತ್ತಮವಾದ ಮಾರ್ಗದರ್ಶನ, ಬೆಂಬಲ ನಿರಂತರವಾಗಿ ಸಿಗೋದಕ್ಕೆ ನೇರವಾಗಿ ಬಂದು ಭೇಟಿ ಮಾಡಬಹುದು, ಸಂಪರ್ಕಿಸಬಹುದು. ನಾವು ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು.